ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಮೊನ್ನೆ ದಿನ ಉಗ್ರಗಾಮಿಗಳು ಪ್ರವಾಸಿಗರ ಮೇಲೆ ಕಾಶ್ಮೀರ್ನಾಗ ದಾಳಿ ಮಾಡಿರ. ಅದ ಕಾರಣ ಈಗ ನಮ್ಮ ದೇಶಗೂ ವೀಕ್ಷಕರೇ ಸಿಟ್ಟು ಬಂದೈತಿ. ಇದ್ರದ ವೀಕ್ಷಕರೇ ನಾವು ಸೀಡ್ ತೀರ್ಸ್ಕೋತೇವೆ ಅಂತ ನರೇಂದ್ರ ಮೋದಿ ಅವರು ಹೇಳ್ಯಾರ. ಆದ ಕಾರಣ ನಿನ್ನೆ ದಿನ ನರೇಂದ್ರ ಮೋದಿ ಅವ್ರು ಏನು ಮಾಡಿರಂತಂದ್ರ, ನಮ್ಮ ದೇಶದ ಡಿಫೆನ್ಸ್ ಮಿನಿಸ್ಟರ್ ರಾಜನಾಥ್ ಸಿಂಗ್ ಅವ್ರ ಜೊತೆ ಮತ್ತು ವೀಕ್ಷಕರೇ NSC ಮತ್ತು DSS ಮತ್ತು army chief, air force chief ಮತ್ತು ನೇವಿ ಚೀಫ್ ಅವ್ರ ಕೂಡ ವೀಕ್ಷಕರೇ ನಿನ್ನೆ ಒಂದು ಮೀಟಿಂಗ್ ಮಾಡಿರ. ಆ ಮೀಟಿಂಗ್ನ ವೀಕ್ಷಕರೇ ನರೇಂದ್ರ ಮೋದಿ ಅವ್ರು ಏನು ಆದೇಶವನ್ನು ಮಾಡಿರಂತಂದ್ರೆ, ಯಾರ್ಯಾರು ಆರ್ಮಡ್ ಫೋರ್ಸ್ ಇದಾರ ಅವ್ರಿಗೆಲ್ಲ ಫ್ರೀ ಹ್ಯಾಂಡ್ ಕೊಟ್ಬಿಟ್ರ ಅಂತಂದ್ರೆ ವೀಕ್ಷಕರೇ, ಮಿಲ್ಟ್ರಿ ಮ್ಯಾಗ ಏನೋ ಒಂದು ವೀಕ್ಷಕರೇ ಒತ್ತಡ ಇರ್ತಿತ್ತ, ಮುಂದೆ ಕಾಣತಾನ ಯಾರೇ ನಮಗೆ ಉಗ್ರಗಾಮಿಗಳು ಅವ್ನು ಹೊಡಿಬೇಕು ಇಲ್ಲೋ ಅಂತ ಅವ್ರಿಗೆ ವೀಕ್ಷಕರೇ ಫುಲ್ ಫ್ರೀ ಕೈ ಇರ್ತಿರ್ಕ್ಲೆ ಐತ, ಅವ್ರ ಪರ್ಮಿಷನ್ ತೋ ಇವ್ರ ಪರ್ಮಿಷನ್ ತೋ ಹಂಗೆ ಹಿಂಗೆ ಇರ್ತಿತ್ತ. ಬಟ್ ವೀಕ್ಷಕರೇ ಈಗ ಯಾರ್ಯಾರು ಆರ್ಮಡ್ ಫೋರ್ಸ್ ಇದಾರ ಅವ್ರಿಗೆಲ್ಲ ವೀಕ್ಷಕರೇ ಈಗ ಫ್ರೀ ಹ್ಯಾಂಡನ್ನು ಕೊಟ್ಬಿಟ್ರ ಅವ್ರು ಏನು ಬೇಕಾ ಯಾವಾಗ ಬೇಕಾವಾಗ ಆ್ಯಕ್ಷನನ್ನು ತೊಗೋಬೋದು. ಅಂತಂದ್ರೆ ಇದೊಂಥರ ಯುದ್ಧದ ಪರಿಸ್ಥಿತಿಗೆ ನಾವು ಹೋಗಾತೇವಂತ ಇದ್ರ ಮುಖಾಂತರ ನಮಗೆ ಗುರ್ತಾಗ್ತೈತಿ. ಅದ ಕಾರಣ ವೀಕ್ಷಕರೇ, ಯುದ್ಧದ ಪರಿಸ್ಥಿತಿ ಬಂತಂದ್ರೆ ನಿಮ್ಮೆಲ್ಲರಿಗೂ ಗುರ್ತೈತಿ, stock market ವೀಕ್ಷಕರೇ ಒಟ್ಟ ಸಿರಂಗಿಲ್ಲ, ನಮ್ಮ ದೇಶದ ಎಕನಾಮಿನೂ ಸ್ಲೋ ಡೌನ್ ಆಗೋ ಚಾನ್ಸಸ್ ಭಾಳ ಹೆಚ್ಚಿರ್ತೈತಿ. ಆದ ಕಾರಣ ಸ್ಟಾಕ್ ಮಾರ್ಕೆಟ್ನ್ಯಾಗ ವೊಲಟಾಲಿಟಿ ಭಾಳ ಹೆಚ್ಚಾಗೈತಿ ಮತ್ತು ಎಲ್ಲ ಸೆಕ್ಟರ್ದು ಸ್ಟಾಕ್ಗಳು ಭಾಳ ಬೀಳತ್ತವ. ಬಟ್ ವೀಕ್ಷಕರೇ, ಯುದ್ಧಲೇ ಒಂದು ಸೆಕ್ಟರ್ಗೆ ಭಾಳ ಬೆನಿಫಿಟ್ ಸಿಗ್ತೈತಿ. ಆ ಸೆಕ್ಟರ್ ಯಾವ್ದಂತಂದ್ರೆ ಡಿಫೆನ್ಸ್. ಡಿಫೆನ್ಸ್ ಸೆಕ್ಟರ್ದು ನೀವು ಸ್ಟಾಕ್ಗಳು ನೋಡಿರ್ಬೋದ, ಐದಾರು ದಿನ ಆತ ಭಾಳ ಇರತ್ತವ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಯುದ್ಧದ ಸಮಯ ಏನ್ರೆ ಬಂತಂದ್ರೆ ಗೌರ್ಮೆಂಟನ್ನು ಭಾಳ ಈ ಯುದ್ಧದ ರಿಲೇಟೆಡ್ ಯಾವ್ಯಾವ ಕಂಪ್ನಿಗಳು ಇದಾವ, ಯಾವ್ಯಾವ ಸೆಕ್ಟರ್ಗಳು ಇದಾವಲ್ಲ ರೀ, ಅದ್ರಾಗ ಭಾಳ ಹೂಡಿಕೆ ಮಾಡ್ತೈತಿ. ನಾವು ಇದ ಒಂದು ಎಕ್ಸಾಂಪಲ್ಲೇ ತಿಳ್ಕೊಬೋದ. ಈಗ ರೀಸೆಂಟ್ನಾಗನ ವೀಕ್ಷಕರೇ ಒಂದು ಡೀಲ್ ಆತ, ಅದೇನಂತಂದ್ರೆ ರಫೇಲ್ದ. ರಫೇಲ್ ಪ್ಲೇನದ ವೀಕ್ಷಕರೇ ಫ್ರಾನ್ಸ್ ಕೂಡ ಡೀಲ್ ಮಾಡಿರ ನರೇಂದ್ರ ಮೋದಿ ಅವರ. 26 ರಫೇಲ್ ವಿಮಾನಗಳನ್ನ ವೀಕ್ಷಕರೇ ಬಾಯ್ ಮಾಡೋರಂತ ಫ್ರಾನ್ಸ್ ಕಡೆಯಿಂದ. ಅದ ಡೀಲ್ ಎಷ್ಟಿತ್ತಂತಂದ್ರೆ 63,000 ಕೋಟಿದ ಡೀಲ್ ಇತ್ತು ವೀಕ್ಷಕರೇ ಅದ ಫ್ರಾನ್ಸ್ ಗುಡೆ. ಅದ ಕಾರಣ ಯುದ್ಧದ ಪರಿಸ್ಥಿತಿ ಬಂತಂದ್ರೆ ಗೋರ್ಮೆಂಟ್ ವೀಕ್ಷಕರೇ ಭಾಳ ಯುದ್ಧದ ರಿಲೇಟೆಡ್ ಕಂಪ್ನಿಗಳ್ನ್ಯಾಗ ಇನ್ವೆಸ್ಟ್ ಮಾಡ್ತೈತಿ. ಅದ ಕಾರಣ ಇವಕ್ಕೆ ಡೈರೆಕ್ಟ್ ಯುದ್ಧದ ರಿಲೇಟೆಡ್ ಯಾವ್ಯಾವ ಕಂಪ್ನಿಗಳು ಇದಾವ ವೀಕ್ಷಕರ ಅವಕ್ಕೆ ಡೈರೆಕ್ಟ್ ಲಾಭ ಆಗೋ ಚಾನ್ಸಸ್ ಇರ್ತೈತಿ. ಅದ ಕಾರಣ ಐದಾರು ದಿನ ಆತ ಇವು ಯಾವ ವೀಕ್ಷಕರೇ ಡಿಫೆನ್ಸ್ ಸ್ಟಾಕ್ಗಳು ಇದಾವ ಇವ ಭಾಳ ಏರಾತವ. ಬರ್ರಿ ವೀಕ್ಷಕರೇ, ಇವತ್ತಿನ ಈ ವಿಡಿಯೋನ್ಯಾಗ ಟಾಪ್ 5 ಡಿಫೆನ್ಸ್ ಸೆಕ್ಟರ್ದು ಸ್ಟಾಕ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಇವು ವೀಕ್ಷಕರ ಯುದ್ಧದ ಸಮಯನಾಗ ಇನ್ವೆಸ್ಟರ್ಸ್ಗೆ ಚಲೋ ರಿಟರ್ನ್ ಕೊಡೋ ಸಂಭಾವನೆಗಳ ಹೆಚ್ಚಿದಾವ. ಬರ್ರಿ ಈಗ ಒಂದನೇ ಕಂಪ್ನಿ ಯಾವ್ದಂತ ತಿಳ್ಕೊಳ್ಳೋಣ. ವೀಕ್ಷಕರೇ, ಒಂದನೇ ಕಂಪ್ನಿ ಯಾವ್ದಂತಂದ್ರೆ ಭಾರತ್ ಡೈನಾಮಿಕ್. ಸ್ಟಾಕದ ಕರೆಂಟ್ ಪ್ರೈಸ್ ನೋಡ್ಬೋದ ಎಷ್ಟು ನಡ್ದೈತೆ ಅಂತಂದ್ರೆ 1510 ರೂಪಾಯಿ ನಡ್ದೈತಿ. ವೀಕ್ಷಕರೇ, ಇದು ಕಂಪ್ನಿ ಏನು ಕೆಲಸ ಮಾಡ್ತೈತೆ ಅಂತಂದ್ರೆ ಇದು ಗೈಡೆಡ್ ಮಿಸೈಲ್ಗಳನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೈತಿ. ಈ ಮಿಸೈಲ್ಗಳು ವೀಕ್ಷಕರೇ ನಮ್ಮ ಏನಿವು ಫೈಟರ್ ಜೆಟ್ ಇದಾವ ಅತ್ರಾಗ ಕುಂಡಿರ್ತಾವಂತ, ಮತ್ತು ಇವು ಏನು ನೌಕಾಪಡೆ ಐತೆ ಅಲ್ಲಿ ವೀಕ್ಷಕರೇ ಹಡಗುಗಳು ಇರ್ತಾವ ನಮ್ಮ ದೊಡ್ಡ ದೊಡ್ಡ ಅತ್ರಾಗನು ವೀಕ್ಷಕರೇ ಇವ ಮಿಸೈಲ್ ಯೂಸ್ ಆಗ್ತಾವಂತ, ಮತ್ತು ಟ್ಯಾಂಕ್ನ್ಯಾಗ ಅತ್ರಾಗ ಇತ್ರಾಗ ಎಲ್ಲ ವೀಕ್ಷಕರೇ ಇವ ಮಿಸೈಲ್ ಯೂಸ್ ಆಗ್ತಾವ.
ಅದ ಕಾರಣ ವೀಕ್ಷಕರೇ, ಭಾರತ್ ಡೈನಾಮಿಕ್ ಈ ಕಂಪ್ನಿ ಮ್ಯಾಗನು ನಿಮ್ ಕಣ್ಣಿರ್ಬೇಕ. ಈ ಕಂಪ್ನಿದ ಮಾರ್ಕೆಟ್ ಕ್ಯಾಪ್ 55,355 ಕೋಟಿ ಐತಿ. ವೀಕ್ಷಕರೇ ನೋಡ್ರಿ, ಇವು ಯಾವ ಐದು ಕಂಪ್ನಿನ ಹೇಳ್ತೀನಿ. ಇವು ಐದು ಕಂಪ್ನಿ ಎಲ್ಲ ನಮ್ಮ ದೇಶದ ವೀಕ್ಷಕರೇ ಗೌರ್ಮೆಂಟ್ ಕಡೆನೇ ಇದಾವ. ಇದ್ರದ್ದೆಲ್ಲ ಆಲ್ಮೋಸ್ಟ್ ಸ್ಟೇಕ್ ಹೆಚ್ಚ ನಮ್ಮ ದೇಶದ ಪ್ರೆಸಿಡೆಂಟ್ ಕಡೆನೇ ಐತಿ. ಅದು ನಿಮ್ದು ಕ್ಲಿಯರ್. ಇವೆಲ್ಲ ಗೌರ್ಮೆಂಟ್ ಕಂಪ್ನಿಗಳು ಇದಾವ. ವೀಕ್ಷಕರೇ, ಎರಡನೇ ಕಂಪ್ನಿ ಯಾವ್ದಂತಂದ್ರೆ ಮಜ್ಗಾಂವ್ ಡಾಕ್. ಇದ್ರದ್ದು ನೋಡ್ಬೋದ ಸ್ಟಾಕ್ ಪ್ರೈಸ್ ಎಷ್ಟು ನಡ್ದೈತೆ ಅಂತಂದ್ರೆ 3034 ರೂಪಾಯಿ ನಡ್ದೈತಿ. ವೀಕ್ಷಕರೇ, ಈ ಕಂಪ್ನಿ ಏನು ಮಾಡ್ತೈತೆ ಅಂತಂದ್ರೆ ಯಾವ್ಯಾವ ವೀಕ್ಷಕರೇ ಸಬ್ಮರೀನ್ಗಳು ಅಂತೇವಲ್ಲ ರೀ ನಾವು, ಅಂತಂದ್ರೆ ಸಮುದ್ರ ಆಳನ್ಯಾಗ ನಮ್ಮ ನೇವಿದವ್ರು ಇರ್ತಾರಲ್ಲ ರೀ, ಆ ಸಬ್ಮರೀನ್ಗಳನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೈತಿ. ಮತ್ತು ವೀಕ್ಷಕರೇ, ಯುದ್ಧದ ಸಂಬಂಧ ಯಾವ್ಯಾವ ಇವು ಹಡಗುಗಳು ಬೇಕಾಗ್ತಾವ, ಇದು ವೀಕ್ಷಕರೇ ಇದ ಕಂಪ್ನಿ ರೆಡಿ ಮಾಡ್ತೈತಿ. ಅನಾನ ಇದ್ರ ಮ್ಯಾಗು ನಿಮ್ದ ಕಣ್ಣಿರ್ಬೇಕ. ಮತ್ತು ಮೂರನೇ ಕಂಪ್ನಿನೂ ವೀಕ್ಷಕರೇ ಇದ ಸೆಕ್ಟರ್ನಾಗ ಕೆಲಸ ಮಾಡ್ತೈತಿ. ಇದು ಶಿಪ್ ಬಿಲ್ಡನ್ನ ಮಾಡ್ತೈತಿ ಮತ್ತು ಇದು ಸಬ್ಮರೀನ್ಗಳನ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೈತಿ. ಈ ಕಂಪ್ನಿದ ಹೆಸರು ಏನಂತಂದ್ರೆ ಕೋಚಿನ್ ಶಿಪ್ ಯಾರ್ಡ್. ವೀಕ್ಷಕರೇ, ಇದ್ರದ್ದು ಕರೆಂಟ್ ಪ್ರೈಸ್ ನೋಡ್ಬೋದು ನೀವು, 1617 ರೂಪಾಯಿ ನಡೆದೈತಿ. ಇದ್ರದ ಮಾರ್ಕೆಟ್ ಕ್ಯಾಪ್ 42,540 ಕೋಟಿ ಐತಿ. ಅದು ನಿಮ್ದು ತಲೆಯಾಗಿರ್ಲಿ. ಈಗ ಬರೀ ವೀಕ್ಷಕರೇ, ನಾಲ್ಕನೇ ಕಂಪ್ನಿ ಯಾವ್ದಂತ ತಿಳ್ಕೊಳ್ಳೋನು. ವೀಕ್ಷಕರೇ, ನಾಲ್ಕನೇ ಕಂಪ್ನಿ ಯಾವ್ದಂತಂದ್ರೆ HAL, Hindustan Aeronautics Limited. ಇದ್ರದ್ದು ಕರೆಂಟ್ ಪ್ರೈಸ್ 4504 ರೂಪಾಯಿ ನಡೆದೈತಿ. ಇದು ವೀಕ್ಷಕರೇ ಕಂಪ್ನಿ ಫೈಟರ್ ಜೆಟ್ಗಳನ್ನ ರೆಡಿ ಮಾಡ್ತೈತಿ, ಹೆಲಿಕಾಪ್ಟರ್ಗಳನ್ನ ರೆಡಿ ಮಾಡ್ತೈತಿ. ಅನಾನ ಇದ್ರ ಮ್ಯಾಗು ನಿಮ್ ಕಣ್ಣಿರ್ಬೇಕಾ. ಇದು ವೀಕ್ಷಕರೇ ಭಾಳ ದೊಡ್ಡ ಕಂಪ್ನಿ ಐತಿ. ಇದ್ರ ಮಾರ್ಕೆಟ್ ಕ್ಯಾಪ್ ನೋಡ್ಬೋದು ನೀವು, 3,01,200 ಕೋಟಿದ ವೀಕ್ಷಕರೇ ಇದು ಕಂಪ್ನಿ ಐತಿ. ಇದು ವೀಕ್ಷಕರೇ ಗೌರ್ಮೆಂಟ್ದ ಕಂಪ್ನಿ ಅಂತ ನಾವು ಅನ್ಬೋದು, ಯಾಕಂದ್ರೆ ಇದ್ರದ್ದು ಮೆಜಾರಿಟಿ ಸ್ಟೇಕ್ ಎಲ್ಲ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಕಡೆನ ಐತಿ. ಈಗ ಬರೀ ವೀಕ್ಷಕರೇ, ಲಾಸ್ಟ್ ಕಂಪ್ನಿ ಯಾವ್ದಂತ ತಿಳ್ಕೊಳ್ಳೋಣ. ಲಾಸ್ಟ್ ಕಂಪ್ನಿ ಯಾವ್ದಂತಂದ್ರೆ ವೀಕ್ಷಕರೇ ಭಾರತ್ ಎಲೆಕ್ಟ್ರಾನಿಕ್ಸ್ BEL. ಇದ್ರದ್ದು ಮಾರ್ಕೆಟ್ ಕ್ಯಾಪ್ ವೀಕ್ಷಕರೇ ಭಾಳ ದೊಡ್ಡ ಕಂಪ್ನಿ ಐತಿ. ಇದ್ರದ್ದು ನೋಡ್ಬೋದು ನೀವು ಮಾರ್ಕೆಟ್ ಕ್ಯಾಪ್ 2,29,527 ಕೋಟಿ ಐತಿ. ಇದ್ರ ಕರೆಂಟ್ ಪ್ರೈಸ್ 314 ರೂಪಾಯಿ ಐತಿ. ವೀಕ್ಷಕರೇ, ಈ ಕಂಪ್ನಿ ಏನ್ ಕೆಲಸ ಮಾಡ್ತೈತೆ ಅಂತಂದ್ರೆ ಈ ಕಂಪ್ನಿ ವೀಕ್ಷಕರೇ ಇಲೆಕ್ಟ್ರಾನಿಕ್ಸ್ ಇಕ್ವಿಪ್ಮೆಂಟ್ಗಳನ್ನ ಮತ್ತು ಡಿಫೆನ್ಸ್ ಸಂಬಂಧ ಕೆಲವೊಂದು ಸಿಸ್ಟಮ್ಗಳನ್ನ ತಯಾರು ಮಾಡ್ತೈತಿ. ವೀಕ್ಷಕರೇ, ಯಾವ್ಯಾವ ಇಕ್ವಿಪ್ಮೆಂಟ್ ಬೇಕಾಗ್ತಾವಲ್ಲ ರೀ ಡಿಫೆನ್ಸ್ ಸಂಬಂಧ, ರಡಾರ, ಅವು ಸೆನ್ಸರ್, ಈ ಸೆನ್ಸರ್ ಎಲ್ಲ ಇದ ಕಂಪ್ನಿ ರೆಡಿ ಮಾಡ್ತೈತೆ. ನಾನು ಇದ್ರ ಮ್ಯಾಗು ನಿಮ್ದ ಕಣ್ಣಿರ್ಬೇಕ. ವೀಕ್ಷಕರೇ, ಇವ ಐದು ಕಂಪ್ನಿ ಯುದ್ಧ ಆತಂತಂದ್ರೆ ಗೌರ್ಮೆಂಟ್ ಇವು ಕಂಪ್ನಿಗಳ್ನಾಗ ಭಾಳ ಹೂಡಿಕೆ ಮಾಡೋ ಚಾನ್ಸಸ್ ಐತಿ. ಅನಾನ ಈ ಕಂಪ್ನಿಗೆ ಡೈರೆಕ್ಟ್ ಲಾಭ ಆಗೋ ಚಾನ್ಸಸ್ ಐತಿ. ಅದ್ರಲ್ಲ ಇನ್ವೆಸ್ಟರ್ಸ್ಗೂ ಲಾಭ ಆಗ್ತೈತೆ ಅಂತ ನನಗನ್ನಿಸ್ತೈತಿ. ಇವತ್ತು ಸ್ವಲ್ಪ ಬಿದ್ದಾವ್ರಿ, ಯಾಕಂತಂದ್ರೆ ವೀಕ್ಷಕರೇ ಇವು ಸ್ಟಾಕ್ಗಳ 5 ದಿನ ಆತ ಭಾಳ ಇರಾತಿತ್ತು. ಅನಾನ ಯಾರ್ಯಾರು ಇನ್ವೆಸ್ಟರ್ ಇದ್ದಾರ ಅವ್ರಿಗೆ ಭಾಳ ಪ್ರಾಫಿಟ್ ಇರ್ತೈತೆ. ಅನಾನ ಅವ್ರ ತಮ್ಮದ ಪ್ರಾಫಿಟನ್ನು ಬುಕ್ ಮಾಡ್ಕೊಂಡಾರ. ಅದ ಕಾರಣ ಇವತ್ತು ಸ್ಟಾಕ್ಗಳು ಸ್ವಲ್ಪ ಬಿದ್ದಾವ. ನೋಡ್ರಿ ವೀಕ್ಷಕರೇ, ಒಂದು ಡಿಸ್ಕ್ಲೇಮರ್ ಕೊಟ್ಬಿಡ್ತೇನೆ, ನಾ SEBI registered research analyst ಇಲ್ಲ. ಅನಾನ ಇದು ಯಾವುದು ಬಾಯ್ ಸೆಲ್ ರೆಕಮೆಂಡೇಶನ್ ಇಲ್ಲ ಐತ. ಈ ವಿಡಿಯೋ ಚಲೋ ಅನ್ಸಿ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ Share market related Kannada video ಮಾಡ್ತಿರ್ತೇನೆ. ಧನ್ಯವಾದಗಳು.